ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮದರ್ಸ್ ಮೀಡಿಯಾದಲ್ಲಿ ನಿಮಗೆ ಹೊಸ ಹೊಸ ವಿಷಯಗಳು ಬರ್ತಾ ಇರ್ತವೆ. ಕೆಲವೊಂದು ಇದರಲ್ಲಿ ಇವಾಗ ನಾನು ತುಂಬ ಲಾಂಗ್ ಜರ್ನಿ ಹೋಗಿರೋದ್ರಿಂದ ನಿಮಗೆ ಕೆಲವೊಂದು ವಿಷಯ ಇವಾಗ ಮಾತಾಡಲಿಕ್ಕಾಗಿಲ್ಲ. ಮಾತು ಮಂಥನ ಹೀಗೆ ಕಂಟಿನ್ಯೂ ಆಗುತ್ತೆ. ಹಾಗೂ ಅದೇ ರೀತಿ ಜ್ಯೋತಿಷ್ಯ ಹಾಗೂ ಆಧ್ಯಾತ್ಮದ ಬಗ್ಗೆ ಇದರ ಮುಂದೆ ಡಿಸ್ಕಷನ್ ನಡೀತಾ ಇರುತ್ತೆ. ಇವಾಗ ಹೆಚ್ಚಿನವರು ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ, ನಾವು ಬೆಂಗಳೂರಲ್ಲಿರುವಾಗ ಯಾವ ದಕ್ಷಿಣ ಕನ್ನಡದಲ್ಲೂ ಒಂದು ಚರ್ಚೆ ನಡೀತಾ ಇರುತ್ತೆ. ಅಣ್ಣಪ್ಪ ಪಂಜುರ್ಲಿ ಅಲ್ಲ, ಅಣ್ಣಪ್ಪನಿಂದ ಪಂಜುರ್ಲಿ ಆದ ಅಲ್ಲ ಅಂತ ಹೇಳ್ತಾ ಇರ್ತಾರೆ. ಇದು ಸತ್ಯನ ಸುಳ್ಳ ಅನ್ನೋದ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡೋಣ. ಆದರೆ ಅಣ್ಣಪ್ಪನ ಮೂಲ ಏನು ಆತ ಹಾಗೂ ಇವನ ಮೂಲ ಏನು ಅನ್ನೋದು ಕತೆ ಪ್ರಕಾರ ಅಣ್ಣಪ್ಪ ಅನ್ನೋನು ಶಿವನ ಗಣ ಹಾಗೂ ಭೂಮಿಗೆ ಬಂದ ಅಂಥೇಳಿ ಬೇರೆಯವರು ಹಿರಿಯವರು ಕೆಲವರು ಹೇಳೋದು ಪ್ರಕಾರ, ಕೆಲವರು ಬುಕ್ಕು ಬರೆದಂಥವ್ರ ಪ್ರಕಾರ ಹೇಗೆ ಅನ್ನೋ, ಅಣ್ಣಪ್ಪ ಅನ್ನೋದು ಅವನೊಬ್ಬ ವ್ಯಕ್ತಿ, ಶಿವಶರಣ, ಶಿವನ ನಂಬುವಂಥವನು ಅಲ್ಲಿಗೆ ಬಂದ, ಅಲ್ಲಿ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಡಿದ್ದ. ಆನಂತರ ಅವನ ಮೈ ಮೇಲೆ ಅಣ್ಣಪ್ಪ ಪಂಜುರ್ಲಿ ದೈವ ಬಂತು. ಅವನು ಪಂಜುರ್ಲಿ ಆರಾಧಿಕನಾಗಿದ್ದ, ಪಂಜುರ್ಲಿ ದೈವ ಬಂತು. ಆಮೇಲೆ ಪಂಜುರ್ಲಿ ಪಾತ್ರಿಯಾಗಿದ್ದ ಅಣ್ಣಪ್ಪ ಅಂಥೇಳಿ. ಅಣ್ಣಪ್ಪ ಅನ್ನೋನು ಕನ್ನಡದವನು, ಅಂದರೆ ಮೇಲೆ ಘಟ್ಟದಿಂದ ಬಂದವನು ಅಂಥೇಳಿ. ನಾವು ಕಥೆಯಲ್ಲೂ ಆಲ್ಮೋಸ್ಟ್ ಯಕ್ಷಗಾನ ಕಥೆಯಲ್ಲೂ ಅವನು ಘಟ್ಟದಿಂದ ಬಂದದ್ದನ್ನೇ ನಾವು ಕೇಳ್ತೀವಿ ಹೊರತು ಬೇರೆ ಏನೂ ಕೇಳುವುದಿಲ್ಲ. ಕತೆ ಬರೆಯುವಾಗ ಹಾಗೂ ಯಕ್ಷಗಾನದಲ್ಲಿ ಸ್ವಲ್ಪ ವೈಪೀಕರಿಸಿ ಅದನ್ನು ಕತೆ ರೂಪದಲ್ಲಿ ತರ್ತೀವಿ ಅಷ್ಟೇ. ಶಿವಶರಣರು ಅಂದರೆ ಎಲ್ಲರೂ ಪ್ರತಿಯೊಬ್ಬರು ದೇವರ ಇದೆ. ಕೆಲವರು ವಿಶಿಷ್ಟವಾದ ವ್ಯಕ್ತಿಗಳಿರ್ತಾರೆ, ಅಂದರೆ ದೊಡ್ಡ ಸಾಧನೆ, ಅವರಿಗೊಂದು ವಿಶಿಷ್ಟ ಶಕ್ತಿ ದೇವರು ಕೊಟ್ಟಿರ್ತಾನೆ. ಅದೇ ಥರ ಅಣ್ಣಪ್ಪಂಗೂ ಆ ಥರ ಇದಾಗಿರ್ಬೋದು. ಅವನು ಶಿವನ ಭಕ್ತನಾಗಿದ್ದಾನೆ. ಆ ನಂತರ ಅವನು ಪಂಜುರ್ಲಿ ಆದ. ಆನಂತರ ಅವನಿಗೆ ಇಲ್ಲಿ ಜೈನ ಧರ್ಮ ಆರಾಧನೆ ಮಾಡ್ತಾಯಿದ್ರು. ಆ ನಂತರ ಅವನಿಗೆ ಅಲ್ಲಿ ಶಿವನ ಆರಾಧನೆ ಮಾಡ್ತಾ ಇರೋದ್ರಿಂದ ಅಲ್ಲಿ ಶಿವಕ್ಷೇತ್ರ ಬೇಕಾಗಿತ್ತು. ಆದರೆ ಕಥೆಯಲ್ಲಿ ನಾವು ಬೇರೆ ಕಥೆಯಲ್ಲಿ ನಾವು ಹೇಗೆ ಅಲ್ಲಿ ಶಿವಶರಣ ಬಂದರು, ಶಿವ ಬಂದು ಪರೀಕ್ಷೆ ಮಾಡ್ದ ಅಂತ ಅದು ಇರ್ಬೋದು. ಅದರ ಜೊತೆಗೆ <clears throat> ಕಥೆಯಲ್ಲಿ ಹೇಳಿದ್ರೆ ಆದರೆ ಇವನು ಅಣ್ಣಪ್ಪ ಸ್ವಾಮಿ ಈಶ್ವರನ ಆರಾಧನೆ ಆಗಿರೋದ್ರಿಂದ, ಯಾಕೆಂದರೆ ನಮ್ಮ ದಕ್ಷಿಣ ಕನ್ನಡಕ್ಕೆ ಲಿಂಗಾಯತರು ಬಂದಿದ್ದಾರೆ ಅನ್ನೋದಕ್ಕೆ ತುಂಬ ಸಾಕ್ಷಿಗಳಿದ್ದಾವೆ. ಯಾಕೆಂದರೆ ನಮ್ಮಲ್ಲಿ ಅತಿ ಎಲ್ಲ ಕಡೆಯೂ ಆಲಾಡಿ ಕ್ಷೇತ್ರಗಳಿದ್ದಾವೆ, ಮಹಾಲಿಂಗೇಶ್ವರ ಕ್ಷೇತ್ರ ಎಲ್ಲ ಗ್ರಾಮದಲ್ಲೂ ಅತಿ ಹೆಚ್ಚು ಗ್ರಾಮದಲ್ಲಿ ಇದ್ದಾವೆ. ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಎಲ್ಲ ಕಡೆಯೂ ಮಹಾಲಿಂಗೇಶ್ವರ ಮತ್ತು ಈಶ್ವರ ದೇವಸ್ಥಾನ ಇದ್ದಾವೆ. ಎಲ್ಲ ದೇವರಿಗೂ ನಾವು ಮಹಾಲಿಂಗೇಶ್ವರ ಅಂತಲೇ ಕರಿತೀವಿ. ನನಗೂ ಈ ಪ್ರಶ್ನೆ ತುಂಬ ಐತೆ, ಯಾಕೆ ಮಹಾಲಿಂಗೇಶ್ವರ ಅಂತ ಎಲ್ಲದನ್ನೂ ಕರೀತಾರಂತ. ಯಾಕೆಂದರೆ ಅದು ಶಿವನ ಆರಾಧನೆ ಮಾಡಿದವರು, ಅದು ನಮ್ಮ ನಾಗಬನದಲ್ಲಿ, ಮೂಲ ನಾಗಬನದಲ್ಲೇ ಅವರು ಶಿವನ ಆರಾಧನೆ ಮಾಡೋಕೆ ಹಿಡಿದ್ರು. ಯಾಕೆಂದರೆ ಶಿವನ ನಾವು ನಂಬ್ತಾ ಇಲ್ಲ, ಇದು ನಾವು ನಂಬ್ತಾ ಇದ್ದು ಸೂರ್ಯನ ಮತ್ತು ಇಲ್ಲಿರುವಂಥ ಮೂಲ ಶೂದ್ರರು ಏನು ಮಾಡ್ತಾಯಿದ್ರು ಅಂದರೆ ದೈವಭೂತಗಳನ್ನು ನಂಬ್ತಾಯಿದ್ರು, ನಾಗನ್ನ ನಂಬ್ತಾಯಿದ್ರು. ಆ ನಾಗನ ನಾವು ನಾಗಬನದಲ್ಲಿ ಪೂಜೆ ಮಾಡ್ತಿದ್ರು. ಅವರು ಆ ನಾಗ ಮೂಲ ಬನದಲ್ಲೇ ಶಿವನ ಆರಾಧನೆ ಮಾಡೋಕ್ಕೆ ಶುರು ಮಾಡಿದ್ರು. ಅವರು ನಮ್ಮ ಜೊತೆ ಆರಾಧನೆ ಮಾಡೋಕೆ ಹಿಡಿದ್ರು. ಆನಂತರ ಕಾಲಾನಂತರ ಅವ್ರು ಹೋದರು. ಆದರೆ ಶಿವನ ಆರಾಧನೆ ಮಾಡೋದು ನಾವು ಬಿಟ್ಟಿಲ್ಲ. ಇವತ್ತು ನಮ್ಮ ಮೂಲ ಕ್ಷೇತ್ರ ಅದೇ ಆಗಿದೆ. ಯಾಕೆಂದರೆ ನಮ್ಮ ಮೂಲ ನಾಗಬನಗಳೆಲ್ಲವೂ ನಮ್ಮ ಮೂಲ ನಾಗಬನ ಅಂತ ಎಲ್ಲೆಲ್ಲೋ ಹುಡುಕೋಕ್ಕಿಂತ ನಮ್ಮ ಮೂಲ ನಾಗಬನ ಅಲ್ಲೇ ಇರ್ತವೆ. ಕೆಲವರು ಎಲ್ಲೆಲ್ಲೋ ಕೆಲಸದ ಮೇಲೆ ಹೋದವರಿಗೆಲ್ಲ ಮೂಲ ನಾಗಬನ ಇಲ್ಲ, ನಿಮ್ದು ಇದು ಅಲ್ಲ ಅಂತ ಹೇಳ್ತಾ ಇರೋದು ಹೌದು.
ಅವ್ರಿಗೆ ಯಾಕೆಂದರೆ ಅವ್ರ ಮೂಲದಲ್ಲಿ ಯಾರಲ್ಲಿ ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಅವರು ಒಂದು ಸೇವೆ ಕೊಟ್ಟು ಬರಬೇಕಾಗುತ್ತೆ ವರ್ಷಕ್ಕೊಮ್ಮೆ ಆದರೂ. ಇದೆಲ್ಲ ಚರ್ಚೆಗಳು ನಮ್ಮ ದಕ್ಷಿಣ ಕನ್ನಡದಲ್ಲಿ ನಡೀತಾ ಇದೆ. ಎಷ್ಟೋ ಜನ ವಿದ್ವಾಂಸರುಗಳು ಇದರ ಬಗ್ಗೆ ಬುಕ್ಗಳು ಬರೆದಿದ್ದಾರೆ, ಸಂಶೋಧನೆಯನ್ನು ಮಾಡಿದ್ದಾರೆ. ನಮಗೆ ಲಿಂಗಾಯತರು ಬಂದಿದ್ದು ಹೌದು, ಕೊನೆಯಲ್ಲಿ ಬಂದವರು. ಯಾಕೆಂದರೆ ಜೈನರು ಇವತ್ತು ಏನು ಹೆಗ್ಡೆಯವ್ರ ಕುಟುಂಬ ಇರ್ಬೋದು, ಅವರೆಲ್ಲ ಮೂಲ ಜೈನರು. ಜೈನರೂ ಹಾಗೆ ಫಸ್ಟ್ ಬಂದವರು ಜೈನರೇ. ಆ ಜೈನರು ಬಂದವರು ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ಗೆದ್ದೆಗಳು, ತೊರೆಗಳು, ನೀರು ಹಳ್ಳ ಕೊಳ್ಳ ಇದ್ದದನ್ನೆಲ್ಲ ಸರಿ ಮಾಡಿ ಗೆದ್ದೆ, ಕೊಳಕೆ, ಆಮೇಲೆ ಬೈಲು, ಮಜಲು ಈ ಥರ ಗೆದ್ದೆಗಳನ್ನೆಲ್ಲ ಮಾಡಿದವರು ಜೈನರು ಅನ್ನೋದು ಇತಿಹಾಸದಲ್ಲೇ ಇದೆ. ಅವರು ಅದನ್ನು ಯಾಕೆಂದರೆ ನಮ್ಮ ಕಲ್ಕುಟ್ಕ ಆ ದೈವಗಳೆಲ್ಲ ಅವರೇ ಕರ್ಕೊಂಡು ಬಂದಿರೋದಂತನೂ ಇದೆ. ಯಾಕೆಂದರೆ ಅವ್ರ ಜೊತೆ ಬಂದ ವ್ಯಕ್ತಿ ಆ ದೈವ ಆಗಿ ಮಾರ್ಪಟ್ಟಿಸಿ. ನಾವು ಹೇಗೆ ಕೋಟಿ ಚೆನ್ನಯ್ಯನ ದೇವರದೇ, ಕೋಟಿ ಚೆನ್ನಯ್ಯ ನಾರ್ಮಲ್ಲಾಗಿ ಹುಟ್ಟಿರೋದಾದರೂ ದೈವತ್ವ ಸಂಭವತರಾಗಿದ್ದರು. ಯಾಕೆಂದರೆ ಅವ್ರಿಗೆ ವಿಶಿಷ್ಟವಾದ ಶಕ್ತಿ ಇತ್ತು. ಅವರು ದೈವ ದೇವರುಗಳಾಗಿ ಇವತ್ತು ನಮ್ಮ ತುಳುನಾಡನ್ನು ಕಾಪಾಡ್ತಾ ಇದ್ದಾರೆ. ಕೊರಗಜ್ಜನು ಹಾಗೆ, ಅವನು ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟೋನು, ಅವನಿಗೆ ದೈವ ಶಕ್ತಿ ಇರೋದರಿಂದ ಅವನು ದೈವ ಆಗಿ ಇವತ್ತು ಇದಾಗಿದೆ. ಪ್ರತಿಯೊಂದು ದೈವಕ್ಕೂ ಹಿನ್ನೆಲೆ ಇದೆ, ಅದ್ರ ಬಗ್ಗೆ ನಾನು ನಿಮಗೆ ಮುಂದೆ ಮಾತಾಡ್ತೇನೆ. ಹಾಗೆ ಪಂಜುರ್ಲಿ ದೈವನೂ ಹಾಗೆ, ಅಣ್ಣಪ್ಪ ಬರೋಕ್ಕಿಂತನೂ ಹಾಗೂ ಧರ್ಮಸ್ಥಳದಲ್ಲಿ ಮಂಜುನಾಥ ಬರೋಕ್ಕಿಂತನೂ ಮೊದಲು ಪಂಜುರ್ಲಿ ಆರಾಧನೆ ಇಲ್ಲವಾ ಕೇಳಿದ್ರೆ ಖಂಡಿತ ಇತ್ತು. ಅದ್ರ ಜೊತೆಗೆ ಕದ್ರಿ ಆರಾಧನೆ, ಕದ್ರಿ ನಮ್ಮ ಮೂಲ ಕ್ಷೇತ್ರ ಅಂತ ಎಷ್ಟೋ ಜನ ಹೇಳ್ತಾರೆ, ಅದು ತಪ್ಪಲ್ಲ ಅಂತೀನಿ ನಾನು. ಅದು ಮೂಲ ಕ್ಷೇತ್ರನೇ ನಮ್ಮದು. ಯಾಕೆಂದರೆ ಮೂಲದಲ್ಲಿ ಅದು ಕದ್ರಿ ಆಲ್ರೆಡಿ ಕ್ಷೇತ್ರ ಇತ್ತು, ಕಾದ್ರಿ ಅಂತ ಇತ್ತು, ಅದನ್ನು ಕದ್ರಿ ಅಂತ ಕರೆಯೋಕೆ ಶುರು ಮಾಡಿದ್ರು. ಅಲ್ಲಿ ಶಿವನ ಆರಾಧನೆ ನಡೀತಾ ಇತ್ತು. ಆ ಶಿವನ ಆರಾಧನೆ ನಡೀತಾ ಇತ್ತು. ಆವಾಗ ಅಣ್ಣಪ್ಪ ಏನು ಮಾಡ್ದಾನೆ, ಅಲ್ಲಿಂದ ಒಂದು ಲಿಂಗನ ತಗೊಂಡು ಬಂದು ಇದು ಮಾಡ್ತಾ ಅಲ್ಲಿ <clears throat> ಮಲೆತಾಯಿ ಅಂತೇಳಿ ಅಲ್ಲಿ ಅದು ಅಲ್ಲೇನು ಚಾಕ್ರಿ ಅದನ್ನು ದೈವನ ದೇವಸ್ಥಾನನ ಕಾಯುವನು ಇದು ಮಾಡ್ದ. ಅವನು ದೈವ ಆಗಿ ಮುಂದೆ ಮಾರ್ಪಟ್ಟ. ನಾವು ಅದನ್ನೆಲ್ಲ ಯಕ್ಷಗಾನ ಕಥೆಯಲ್ಲಿ ಪ್ರತಿಯೊಂದರಲ್ಲೂ ನಾವು ಅದನ್ನು ನೋಡ್ತೀವಿ. ಅದರ ನಂತರ ಅಲ್ಲಿಂದ ಒಂದು ಲಿಂಗ ತಂದು ಅಲ್ಲಿ ಪ್ರತಿಷ್ಠೆ ಮಾಡ್ದ ಅಣ್ಣಪ್ಪ. ಆ ಲಿಂಗನೇ ಇವತ್ತು ಮಂಜುನಾಥ ಆಗಿದ್ದಾನೆ. ಆದರೆ ಆ ಮಂಜುನಾಥನನ್ನು ಪ್ರೀತಿಯಿಂದ ಬೆಳೆಸಿದವರು ಯಾರು ಅಂದರೆ ಹೆಗ್ಗಡೆ ಕುಟುಂಬದವರು. ಅವರು ಜೈನ ಆರಾಧಕರಾದರು, ಜೈನ ಧರ್ಮದವರಾದರೂ ಹಿಂದೂ ಧರ್ಮನ ಅತಿ ಹೆಚ್ಚು ಬೆಳೆಸಿದ್ದಾರೆ. ಅದು ಅಣ್ಣಪ್ಪನ ಮೂಲ. ಇದು ಅಣ್ಣಪ್ಪ ಬೇರೆ ಪಂಜುರ್ಲಿ ಬೇರೆ ಅನ್ನೋದಿಲ್ಲ. ಪಂಜುರ್ಲಿ ಅಣ್ಣಪ್ಪನ ಪಂಜುರ್ಲಿ ಪಾತ್ರಿ ಅಣ್ಣಪ್ಪ ಆಗಿದ್ದಾನೆ ಹೌದು. ದೈವಗಳು ಯಾರೋ ಒಳ್ಳೆ ವ್ಯಕ್ತಿ ಮೇಲೆ ಬರುತ್ತೆ ಹಿಂದಿನ ಕಾಲದಲ್ಲಿ. ಇವತ್ತು ಬರುವಂಥ ಪಾತ್ರಿಗಳು ಅವ್ರ ಬಗ್ಗೆ ಎಲ್ಲ ನಾನು ಮಾತಾಡೋದಿಲ್ಲ. ಅವರೆಲ್ಲ ಸ್ವಾರ್ಥಕ್ಕಾಗಿ, ಹಣಕ್ಕಾಗಿ ಬಡವ್ರನ್ನ ಲೂಟಿ ಮಾಡಲಿಕ್ಕೆ ಅವರು ದೇವ್ರ ಹೆಸರನ್ನ ಬಳಸ್ಕೊಳ್ಳುವಂಥವ್ರು ಎಷ್ಟೋ ಜನ ಇದ್ದಾರೆ. ಅದ್ರ ಬಗ್ಗೆ ನಾನು ಮುಂದೆ ಮಾತಾಡೋ, ಅದ್ರ ಬಗ್ಗೆ ನನಗೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಏನಾದರೂ ನಂಬಿಕೆ ಹಾಗೂ ದೈವ ಶಕ್ತಿಗಳು ಕಡಿಮೆ ಆಗಿದೆ ಅಂದರೆ ಕಾರಣ ಈ ಎಲ್ಲ ಪಾತ್ರಿಗಳು ಕೆಲವೊಂದು ಇವರು ಇರ್ತಾರೆ, ಅವರೇ ಕಾರಣ ಅಂತಲೇ ಹೇಳ್ತಾರೆ. ಯಾಕೆಂದರೆ ಈ ಹಣ ಮಾಡುವವರು ಎಷ್ಟೋ ಜನ ಒಳ್ಳೆಯವರಿದ್ದಾರೆ. ಅವ್ರು ಎಷ್ಟು ಜನ ಒಳ್ಳೆಯವರಿದ್ದಾರೆ ಅಂದರೆ ಅವರು ಭಕ್ತಾದಿಗಳಿಂದ ಕೊಟ್ಟರೆ ತಗೊತಾರೆ, ಕೊಟ್ಟಿಲ್ಲ ಅಂದರೆ ತಗೊಳ್ಳೋದಿಲ್ಲ. ಎಷ್ಟೋ ಜನ ಬ್ರಾಹ್ಮಣರು ಇದ್ದಾರೆ, ಅವ್ರು ಕೊಟ್ಟರೆ ತಗೊಳ್ತಾರೆ, ಇಲ್ಲಾಂದರೆ ಇಲ್ಲಪ್ಪ ಹೋಗು ಹೋಗು ಅಂತಲೇ ಕಳಿಸ್ತನ್ನುವಂಥವ್ರು ಇದ್ದಾರೆ. ಅವರು ತುಂಬ ಚೆನ್ನಾಗೂ ಇದ್ದಾರೆ, ದೇವರು ಅವ್ರನ್ನ ಚೆನ್ನಾಗೇ ಇದೆ. ಶ್ರೀಮಂತಿಕೆ ಇಲ್ಲ ಅಂದರೂ ಒಳ್ಳೆ ರೀತಿಯಿಂದ ಅವ್ರು ಬದುಕಿದ್ದಾರೆ, ಸಮಾಜದಲ್ಲಿ ಒಂದು ಹೆಸರಿದೆ. ಕೆಲವರು ಬರೀ ಹಣ ಮಾಡೋಕ್ಕೆ ದಂಧೆ ಇಟ್ಕೊಂಡಿದ್ದಾರೆ, ಕೆಲವರು ದೈವ ದೇವರುಗಳನ್ನು ಅಡ್ಡ ಇಟ್ಕೊಂಡು ಹಣ ಮಾಡ್ತಾನು ಜನರನ್ನು ಹೆದರಿಸೋದು ಇವೆಲ್ಲ ನಡೀತಾನೆ ಇದೆ. ಇವತ್ತು ಎಷ್ಟೋ ನಡೆದಿದೆ, ಎಷ್ಟೋ ಅನ್ಯಾಯ ಆಗಿರೋದು ನಾನು ನೋಡಿದ್ದೀನಿ. ಅದ್ರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೇನೆ. ಇದ್ರ ಬಗ್ಗೆ ಈ ಥರ ಅಣ್ಣಪ್ಪ ಪಂಜುರ್ಲಿ ವಾದಗಳನ್ನು ನಾವು ಮಾಡೋ ಬದಲು ದೈವ ನಮಗೆ ಮುಖ್ಯ, ಆ ದೈವಗಳನ್ನು ಮತ್ತು ನಮಗೆ ಕ್ಷೇತ್ರ, ಧರ್ಮಸ್ಥಳ ಕ್ಷೇತ್ರ ನಮಗೆ ಮುಖ್ಯ. ಅಣ್ಣಪ್ಪ ಧರ್ಮಸ್ಥಳಕ್ಕೂ ಅಣ್ಣಪ್ಪಂಗೂ ಸಂಬಂಧ ಇಲ್ಲ, ಪಂಜುರ್ಲಿ ಸಂಬಂಧ ಇಲ್ಲ ಅಂತ ಯಾರು ಹೇಳೋದನ್ನು ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಸಂಬಂಧ ಇಲ್ಲದೆ ಏನೂ ನಡೆಯುವುದಿಲ್ಲ. ದೈವ ದೇವರಿಗೂ ಹಾಗೂ ಧರ್ಮಸ್ಥಳಕ್ಕೂ ಪ್ರತಿಯೊಂದಕ್ಕೂ ಸಂಬಂಧ ಇರುತ್ತೆ. ಹಿಂದಿನ ಕಾಲದಲ್ಲಿ ಧರ್ಮದೇವತೆಗಳು ಬಂದಿದ್ದರಿಂದನೇ ಅಲ್ಲಿ ನೆಲೆ ಆಗಿ ನಿಂತಿದೆ ಹೊರತು ಯಾರೂ ಅದನ್ನು ಕ್ರಿಯೇಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೊಂದು ನಿಯಮ ಗೀಯಮ ಎಲ್ಲ ಇದೆ ಅಂದರೆ ಅದಕ್ಕೊಂದು <clears throat> ಸಾರಾಂಶ ಇದ್ದೇ ಇದೆ. <clears throat> ಅಣ್ಣಪ್ಪನಿಗೂ ಅದಕ್ಕೊಂದು ಸಾರಾಂಶ ಇದ್ದೇ ಇದೆ. ಯಾಕೆ? ಅಣ್ಣಪ್ಪ ದೈವ ಸಂಭೂತ ಆಗಿ ಬಂದವನು, ಅದಕ್ಕೆ ಅವನು ದೈವ ಆಗಿ ಮಾರ್ಪಡಿಸಿದ. ಧರ್ಮಸ್ಥಳದಲ್ಲಿ ಮಂಜುನಾಥನ ಪಕ್ಕದಲ್ಲಿ ಅಣ್ಣಪ್ಪನಲ್ಲಿ, ಯಾಕೆಂದರೆ ಮಾತು ಅಣ್ಣಪ್ಪನ ಮಾತಿನಿಂದನೇ ಆವತ್ತು ಅವನು ದೈವ ಆಗಿರೋದ್ರಿಂದ ಅವನ ಮಾತಿಗೆ ಅಷ್ಟು ಬೆಲೆ ಇತ್ತು, ಅವನು ಹೇಳ್ದಂಗೆ ನಡೀತಾ ಇತ್ತು. ಅದರಿಂದನೇ ಅಣ್ಣಪ್ಪನ ಮಾತು ಅಂತ ಹೇಳ್ತೀವಿ. ನಮ್ಮ ಅಲ್ಲಿ ನುಡಿ ಎಲ್ಲ ನಾವು ಏನೇ ಇದ್ದಿದ್ರು ಅಲ್ಲಿ ಹೋಗಿ ಯಾಕೆ ತಗೊಳ್ಳೋದು ಅಂದರೆ ಅದು ಅಣ್ಣಪ್ಪನಿಗೆ ಅಷ್ಟು ಶಕ್ತಿ ಇದೆ. ದೈವಗಳು ದೇವರುಗಳು ದೈವದ ಹಿಂದೆ ನಿಂತ್ಕೊಂಡಿರ್ತಾರೆ, ಅವರು ಏನೂ ಮಾಡೋದಿಲ್ಲ, ಅವರು ಯಾರನ್ನೂ ಶಿಕ್ಷೆ ಮಾಡೋದಿಲ್ಲ. ಶಿಕ್ಷೆ ಮಾಡಲಿಕ್ಕೆ ಅವರು ಬಂಟರು ಇರ್ತಾರೆ ಅಥವಾ ಅವರು ಗಣಗಳಂತ ಹೇಳೋದು ಅವ್ರ ಗಣಗಳಿರ್ತವೆ. ಅಣ್ಣಪ್ಪನೂ ಹಾಗೆ ಮಂಜುನಾಥನ ಗಣ ಹಾಗೇ ಮಾರ್ಪಟ್ಟಿದ್ದಾನೆ. ಅವನು ಭಕ್ತನಾಗಿ ಭಕ್ತನೇ ದೇವರಾಗಿ ಹೋಗೋದು. ನಮಗೆ ಎಲ್ಲ ಪುರಾಣ ಕಥೆಗಳಲ್ಲಿ ಎಲ್ಲ ಭಕ್ತರೇ ಅವರು ದೇವರಾಗಿ ಹೋಗ್ತಾರೆ. ಅವರು ನಾವು ಇವತ್ತು ಪೂಜೆ ಮಾಡ್ತಾಯಿದ್ವಿ, ಎಲ್ಲರೂ ದೇವರು. ಆದರೆ ಅವರ ಅಂಶಗಳಿಲ್ವ? ಇವತ್ತು ನಮ್ಮ ಪ್ರತಿಯೊಬ್ಬರಲ್ಲೂ ನಾವು ಅದನ್ನು ಮರ್ತು ಬಿಟ್ಟಿದ್ದೀವಿ, ನಾವು ಕೆಟ್ಟವರಾಗಿ ಬದುಕೋಕೆ ಹೊರಟಿದ್ದೀವಿ. ಆದರೆ ನಮ್ಮೆಲ್ಲರಲ್ಲೂ ದೈವ ಅಂಶ ಇದೆ. ನಾವೆಲ್ಲರೂ ಮನಸ್ಸು ಮಾಡಿ ಆತ್ಮಸಾಕ್ಷಿಯಾಗಿ ಪ್ರಯತ್ನ ಪಟ್ಟರೆ ನಾವೆಲ್ಲರೂ ದೇವರಾಗ್ಬೋದು. ಅಹಂ ಬ್ರಹ್ಮಾಸ್ಮಿ ಅಂತಾರೆ, ನಾನು ದೇವರಾಗ್ಬೋದು. ಅದು ಹೇಗೆ ಅಂದರೆ ನಾನು ಬದುಕೋ ಜೀವನದ ಕಲೆಗಳು ಈ ಸಮಾಜಕ್ಕೆ ನನ್ನ ಉಪಯೋಗ ಏನು ಅನ್ನೋದು ಇಂಪಾರ್ಟೆಂಟ್. ನಾವು ಸಮಾಜಕ್ಕೆ ಒಳ್ಳೆ ರೀತಿಯಿಂದ ಉಪಯೋಗ ಆದರೆ ಜನ ನಮ್ಮನ್ನು ದೇವರಾಗಿ ಪೂರ್ತಿಸ್ತಾರೆ, ಕೆಟ್ಟವರಾಗಿ ಮಾಡಿದ್ರೆ ನಮ್ಮನ್ನು ಎಲ್ಲ ಹೊಂಡಕ್ಕೆ ಹಾಕ್ತಾರೆ. ಇದು ಸಮಾಜದ ನಿಯಮ. ಅದೇ ರೀತಿ ಅಣ್ಣಪ್ಪ ಪಂಜುರ್ಲಿ ವಾದಗಳು ಅಷ್ಟು ಸಮಂಜಸ ಅಲ್ಲ. ಅಣ್ಣಪ್ಪಂಗೂ ಹಾಗೂ ಪಂಜುರ್ಲಿಗೂ ಸಂಬಂಧ ಇಲ್ಲ. ಅಣ್ಣಪ್ಪ ಪಂಜುರ್ಲಿ ಎಲ್ಲಿಗೆ ಸಂಬಂಧ? ಅಲ್ಲಿ ಧರ್ಮಸ್ಥಳದಲ್ಲಿ ಮಾತ್ರ ಅಣ್ಣಪ್ಪ ಪಂಜುರ್ಲಿ ಅಂತಲೇ ಕರೆಯೋದು. ಅದು ಎಲ್ಲ ಕಡೆ ಪಂಜುರ್ಲಿಗೂ ಅವರು ಅಲ್ಲಲ್ಲಿ ಪಂಜುರ್ಲಿ ಕರೀತಾರೆ. ಆದರೆ ಪಂಜುರ್ಲಿ ಅಣ್ಣಪ್ಪನ ನಂತರ ಬಂದವರಲ್ಲ, ಅಣ್ಣಪ್ಪನಕ್ಕಿಂತ ಮೊದಲು ನಾವು ಪಂಜುರ್ಲಿನ ಆರಾಧನೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಕಥೆನ ನಾನು ನಿಮಗೆ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅದ್ರ ಬಗ್ಗೆ ಇನ್ನೂ ನಾನು ಕೆಲವೊಂದು ಸಂಶೋಧನೆ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ತುಂಬ ಹಿರಿಯವರ ಹತ್ರ ಕೇಳ್ತಾ ಇದ್ದೀನಿ, ಅದು ಸತ್ಯ ಏನು ಸುಳ್ಳೇನು ಅದೆಲ್ಲದ್ರ ಬಗ್ಗೆ ಮುಂದೆ ಮಾತಾಡೋಣ. ನಮಗೆ ದೈವಗಳು ಮುಖ್ಯ ಹೊರತು ಅವರು ಎಲ್ಲಿಂದ ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ ಇಂಪಾರ್ಟೆಂಟ್ ಅಲ್ಲ. ಅವರು ಸದೇ ನಮ್ಮ ಜೊತೆಗಿರಬೇಕು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಬೇಕು. ಅಣ್ಣಪ್ಪ ಮಂಜುನಾಥನ ಜೊತೆ ಅಣ್ಣಪ್ಪನೂ ಇದ್ದರೆ ಅದು ಎಲ್ಲವೂ ಕ್ಷೇತ್ರ ಇದಾಗತ್ತೆ. ಅದ್ರ ಜೊತೆಗೆ ಆ ಕ್ಷೇತ್ರ ನಡೆಸುವಂಥವ್ರು ಅವರೆಲ್ಲ ಇದ್ದರೆ ಮಾತ್ರ ಆ ಕ್ಷೇತ್ರ ಅದ್ಭುತವಾಗಿ ನಡೀತೆ ಅನ್ನೋದಕ್ಕೆ ಅದು ಧರ್ಮಸ್ಥಳ ಸಾಕ್ಷಿ ಹೊರತು ಅದು ಬೇರೆ ಯಾವುದೇ ಕಾರಣದಿಲ್ಲ. ಅಲ್ಲಿ ಇರುವಂಥವ್ರಿಗೆ ಸ್ವಾತ್ವಿಕ ಮನೋಭಾವ ಹಾಗೂ ಅವರಲ್ಲಿದ್ದ ಭಕ್ತಿ, ಅವ್ರು ಯಾವ ಧರ್ಮದವರು ಅಂತ ಇಂಪಾರ್ಟೆಂಟ್ ಅಲ್ಲ, ಅವರಲ್ಲಿ ಭಕ್ತಿ ಇರೋದ್ರಿಂದ ಆ ಕ್ಷೇತ್ರ ಅಷ್ಟು ದೊಡ್ಡದಾಗಿ ಬೆಳೀತು. ಅದನ್ನು ದೊಡ್ಡ ಒಂದು ಸಂಸ್ಥೆ ಥರ ಆಗಿ ಬೆಳೆಸಲಿಕ್ಕೆ ಸಾಧ್ಯ ಆಯಿತು. ಅದರಿಂದ ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಅನ್ನ ತಿಂತಾರೆ, ಬದುಕುತ್ತಾರೆ. ಅದಕ್ಕೆಲ್ಲದಕ್ಕೂ ಕಾರಣ ಅಣ್ಣಪ್ಪ ಹಾಗೂ ಮಂಜುನಾಥನ ಶಕ್ತಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಮತ್ತೆ ಇನ್ನೂ ಕೆಲವೊಂದು ವಿಷಯಗಳು ಮಾತಾಡೋದಿದೆ, ಮುಂದಿನ ಭಾಗದಲ್ಲಿ ಮಾತಾಡೋಣ. ನಮಸ್ಕಾರ.